ಆತ್ಮೀಯ ವಿದ್ಯಾರ್ಥಿಗಳಿಗೆ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋವನ್ನು ಮಾಡಲು ಮುಖ್ಯವಾಗಿರ್ತಕ್ಕಂಥ ಕಾರಣ ಏನು ಅಂತಂದರೆ, ನೀವು ವಾರ್ಷಿಕ ಪರೀಕ್ಷೆಯಲ್ಲಿ ಎಂಬತ್ತಕ್ಕೆ ಎಂಬತ್ತು ಅಂಕಗಳನ್ನು ಪಡೆಯಬೇಕಾದರೆ ಉತ್ತರ ಪತ್ರಿಕೆಯಲ್ಲಿ ಉತ್ತರಗಳನ್ನು ಹೇಗೆ ಬರೀಬೇಕು ಅನ್ನೋದರ ಕುರಿತು ಈ ಒಂದು ವಿಡಿಯೋದಲ್ಲಿ ನಾನು ಮುಖ್ಯವಾಗಿ ಚರ್ಚೆಯನ್ನು ಮಾಡುತ್ತಿದ್ದೇನೆ. ದಯವಿಟ್ಟು ಎಲ್ಲ ರ್ಯಾಂಕ್ ಬರ್ತಕ್ಕಂಥ ವಿದ್ಯಾರ್ಥಿಗಳು ಇದನ್ನು ಬಹಳ ಸೂಕ್ಷ್ಮವಾಗಿ ನೀವು ಗಮನಿಸಬೇಕು. ನಿಮಗೆ ಉತ್ತರ ಎಷ್ಟೇ ಗೊತ್ತಿದ್ದರೂ ಕೂಡ ಅದನ್ನು ಹೇಗೆ ಬರಬೇಕು ಅನ್ನುವಂಥ ಒಂದು ವಿಧಾನ ನಿಮಗೆ ಗೊತ್ತಿರದಿದ್ದರೆ ನೀವು ಎಂಬತ್ತಕ್ಕೆ ಎಂಬತ್ತು ಅಂಕಗಳನ್ನು ಪಡೀಲಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರವಾಗಿ ಯಾವ್ಯಾವ ಅಂಶಗಳನ್ನು ನೀವು ಗಮನದಲ್ಲಿಟ್ಕೋಬೇಕು, ಹೇಗೆ ಬರಬೇಕು ಅನ್ನೋದ್ರ ಕುರಿತು ನಾನು ಸ್ಪಷ್ಟವಾಗಿ ಈ ಒಂದು ವಿಡಿಯೋದಲ್ಲಿ ನಾನು ಚರ್ಚೆ ಮಾಡ್ತೀನಿ. ಇಲ್ಲಿ ಮುಖ್ಯವಾಗಿ ನೋಡಿಲಿ, ಉತ್ತರ ಪತ್ರಿಕೆಯಲ್ಲಿ ಉತ್ತರಗಳನ್ನು ಬಿಡಿಸುವಂಥ ವಿಧಾನ ಇದು ಬಹಳ ಮುಖ್ಯವಾಗಿ ಇರ್ತಕ್ಕಂಥದ್ದು. ನಮ್ಗೆ ಗೊತ್ತಿರುವಂಥ ವಿಷಯವನ್ನು ಹೇಗೆ ಅಭಿವ್ಯಕ್ತಪಡಿಸಬೇಕು ಅನ್ನೋದನ್ನೇ ಇಲ್ಲಿ ಬಹಳ ಮುಖ್ಯ. ಇಲ್ಲಿ ನಿಮಗೆ ಉತ್ತರ ಪತ್ರಿಕೆಯಲ್ಲಿ ಅಂದರೆ ಪ್ರಶ್ನೆ ಪತ್ರಿಕೆಯಲ್ಲಿ ಮುಖ್ಯವಾಗಿ ಅ ವಿಭಾಗ ಅಂತೇಳಿ ಮೊದಲನೇ ಸಾರಿ ಮಧ್ಯಭಾಗದಲ್ಲಿ ಕೊಟ್ಟಿರ್ತಾರೆ. ಈ ಅ ವಿಭಾಗವನ್ನು ದಯವಿಟ್ಟು ಎಲ್ಲರೂ ಹಾಕಬೇಕು. ಯಾಕಂತಂದರೆ ಈ ಅ ವಿಭಾಗ ಮಧ್ಯಭಾಗದಲ್ಲಿ ನೀವು ಹಾಕಿದ್ದಾದರೆ ಅವರು ಗೊತ್ತಾಗ್ಬಿಡ್ತೈತಿ ಅ ವಿಭಾಗಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಇಲ್ಲಿ ಉತ್ತರಗಳು ಅದಾವು ಅಂತೇಳಿ ಮೌಲ್ಯಮಾಪಕರಿಗೆ ಅದು ಗೊತ್ತಾಗುತ್ತದೆ. ಇಲ್ಲಿ ನೀವು ಮಧ್ಯಭಾಗದಲ್ಲಿ ಹಾಕಿ, ಇಲ್ಲಿ ನೀವು ಅಂದರೆ ಇಲ್ಲಿ ಉಪ ಅ ವಿಭಾಗ ಅಂತೇಳಿ ಇಲ್ಲಿ ಬರ್ತೈತೆ, ಆಮೇಲೆ ಆ ವಿಭಾಗ ಅಂತ ಬರ್ತೈತೆ, ಈ ವಿಭಾಗ ಅಂತೇಳಿ ಮೂರು ಉಪ ಅ ಆ ಈ ವಿಭಾಗಗಳನ್ನು ಇಲ್ಲಿ ಮಾಡ್ಕೊಂಡಿರ್ತಾರೆ. ಅಂದರೆ ಮುಖ್ಯವಾದ ಅ ವಿಭಾಗದಲ್ಲಿ ಯಾವಾಗಲೂ ಕೂಡ ಬಹು ಆಯ್ಕೆಯ ಪ್ರಶ್ನೆಗಳು ಹತ್ತಿರ್ತಾವ, ಆಮೇಲೆ ಬಿಟ್ಟ ಸ್ಥಳಗಳು ಐದಿರ್ತಾವ, ಆಮೇಲೆ ಹೊಂದಿಸಿ ಬರೆಯಿರಿ ಐದಿರ್ತಾವ. ಇವು ಇಪ್ಪತ್ತು ಒಂದು ಅಂಕದ ಪ್ರಶ್ನೆಗಳನ್ನು ಈ ಮುಖ್ಯವಾದ ಅ ವಿಭಾಗ ಒಳಗೊಂಡಿರ್ತೈತಿ. ಅದಕ್ಕೋಸ್ಕರವಾಗಿ ಮತ್ತು ಅ ವಿಭಾಗದಲ್ಲಿ ಯಾವುದೇ ಥರನಾಗಿರ್ತಕ್ಕಂತಹ ಉತ್ತರಗಳನ್ನು ತಪ್ಪು ಬರೆಯಬೇಡ್ರಿ. ಒಂದು ಸಾರಿ ನಿಮಗೆ ಉತ್ತರವನ್ನು ಬರೆಯುವಂಥ ಸಂದರ್ಭದಲ್ಲಿ ಅದೇನಾದರೂ ಕೂಡ ಗೊತ್ತಿರದಿದ್ದರೆ ದಯವಿಟ್ಟು ಅದನ್ನು ಹೆಚ್ಚು ತಲೆ ಕೆಡಿಸ್ಕೊಂತ ನೀವು ಸಮಯವನ್ನು ಹಾಳು ಮಾಡ್ಕೊಳ್ಳದೆ ಅದನ್ನು ನಂಬರ್ ಹಾಕಿಬಿಟ್ಟು ಕೊನೆಗೆ ನೀವೇನು ಮಾಡಬೇಕು ಅಂದರೆ ಅದನ್ನು ಅದ್ರ ಬಗ್ಗೆ ವಿಚಾರ ಬಂದಾಗ ಅದ್ರ ಬಗ್ಗೆ ನಿಮಗೆ ಒಂದು ಆನ್ಸರ ಅದು ಹೊಳೆದಾಗ ಆವಾಗ ನೀವು ಬರಿಬೋದು. ಆದರೆ ನೀವು ಒಂದು ಅಂಕದ ಪ್ರಶ್ನೆಗಳನ್ನು ದಯವಿಟ್ಟು ಕೊನೆಗೆ ಬರೆಯೋದಾಗಲಿ ಮಧ್ಯಭಾಗದಲ್ಲಿ ಬರೆಯೋದಾಗಲಿ ದಯವಿಟ್ಟು ಬರಿಬೇಡ್ರಿ. ಅದು ಪ್ರಥಮ ಪುಟದಲ್ಲಿನೇ ದಯವಿಟ್ಟು ಅದು ಇರೋ ಹಾಗೆ ನೋಡ್ಕೊರಿ. ಯಾಕಂತಂದರೆ ಮೌಲ್ಯಮಾಪಕರಿಗೆ ನೀವು ಅದನ್ನು ಪ್ರಥಮ ಭಾಗದಲ್ಲಿಯೇ ಬರೆದಿದ್ರಿ ಅಂತಂದ್ರೆ ಈ ವಿದ್ಯಾರ್ಥಿಗಳು ಇವರು ಅಂತಂದರೆ ಬುದ್ಧಿವಂತರದಾರ, ಜಾಣರದಾರ ಅಂತೇಳಿ ಅವರಿಗೆ ಗೊತ್ತಾಗ್ಬಿಡ್ತೈತಿ. ಅದಕ್ಕೆ ನೀವೇನು ಮಾಡಬೇಕು ಅಂದ್ರೆ ಬಹು ಆಯ್ಕೆ ಪ್ರಶ್ನೆಗಳನ್ನು ಮೊದಲನೇ ಪೇಜದಲ್ಲಿ ಬರಿಬೇಕು, ಅಂದರೆ ಕಂಟಿನ್ಯೂ ಬರ್ಕೊತ ಹೋಗಬೇಕು. ಇಲ್ಲಿ ನೀವು ಅವಿಭಾಗ ಅಂತೇಳಿ ಉಪ ಅವಿಭಾಗವನ್ನು ಮಾರ್ಜಿನ್ ಹೊರಗಡೆ ದಯವಿಟ್ಟು ಹಾಕ್ರಿ. ಭಾಳ ಜನ ವಿದ್ಯಾರ್ಥಿಗಳು ಏನು ಮಾಡ್ತೀರಿ ಅಂದ್ರೆ ಇಲ್ಲಿ ಒಳಗಡೆ ಹಾಕ್ತೀರಿ. ಪ್ರಶ್ನೆ ಸಂಖ್ಯೆಯನ್ನು ದಯವಿಟ್ಟು ಮಾರ್ಜಿನ್ ಹೊರಗಡೆನೇ ಹಾಕ್ರಿ, ಇಲ್ಲಿ ಒಳಗಡೆ ಹಾಕಬೇಡ್ರಿ.
ಅ ವಿಭಾಗ ಅಂತೇಳಿ ಹಾಕಿ ಇಲ್ಲಿ ಬಹು ಆಯ್ಕೆ ಪ್ರಶ್ನೆಗಳು ಹತ್ತು ಬರ್ತಾವೆ. ಪ್ರಶ್ನೆ ಸಂಖ್ಯೆಯನ್ನು ಹೊರಗಡೆಯಲ್ಲಿ ಹಾಕಿ ಹಾಕಿ ಇಲ್ಲಿ ಅವರು ಮ್ಯಾಲೆ ಕೊಟ್ಟ ಬಿಟ್ಟಿರ್ತಾರೆ. ಕೆಳಗಡೆ ಕೊಟ್ಟಿರ್ತಕ್ಕಂಥ ಈ ಕೆಳಗೆ ಕೊಟ್ಟಿರ್ತಕ್ಕಂತಹ ಒಂದು ಉತ್ತರಗಳಲ್ಲಿ ಸರಿಯಾದ ಉತ್ತರವನ್ನು ನೀವು ಆರಿಸಿ ಬರೆಯಿರಿ ಅಂತೇಳಿ. ಅಲ್ಲಿ ನೀವು ಉತ್ತರವನ್ನು ಆರಿಸಿ ಬರೆಯುವಾಗ ಇಲ್ಲಿ ಆಪ್ಷನ್ ಸಂಖ್ಯೆಯನ್ನು ದಯವಿಟ್ಟು ಹಾಕಬೇಕು. ಕೆಲವು ಜನ ನೇರವಾಗಿ ಉತ್ತರವನ್ನು ಅಷ್ಟೇ ಬರೀತೀರಿ, ಆಪ್ಷನ್ ಸಂಖ್ಯೆಯನ್ನು ಹಾಕಬೇಕು. ಆಪ್ಷನ್ ಸಂಖ್ಯೆಯನ್ನು ಅಥವಾ ಅ ಅಥವಾ ಆ ಇದೇನೋ, ಈ ಇದೆಯೋ, ಈ ಇದೆಯೋ, ಯಾವುದನ್ನು ಇದೆಯಲ್ಲ ಆಪ್ಷನ್ ಸಂಖ್ಯೆಯನ್ನು ಹಾಕಿ ನೀವು ಉತ್ತರವನ್ನು ಬರೀಬೇಕು. ಬರೆದಾದ ನಂತರ ದಯವಿಟ್ಟು ಅದಕ್ಕೆ ನೀವು ಅಂಡರ್ಲೈನ್ ಮಾಡಬೇಕು. ಇದು ಬಹಳ ಇಂಪಾರ್ಟೆಂಟು. ಆಪ್ಷನ್ ಸಂಖ್ಯೆಯನ್ನು ಹಾಕಬೇಕು ಮತ್ತು ನೀವು ಇಲ್ಲಿ ಉತ್ತರವನ್ನು ಬರೆದು ಅದಕ್ಕೆ ಅಂಡರ್ಲೈನ್ ಮಾಡಬೇಕು. ಹೀಗೆ ನೀವು ನೀವು ಅಂದರೆ ಒಂದು, ಎರಡು, ಮೂರು, ನಾಲ್ಕು ಅಂತೇಳಿ ಉತ್ತರಗಳನ್ನು ಬರ್ಕೋಂತ ಹೋಗಬೇಕು. ದಯವಿಟ್ಟು ಒಂದು ಉತ್ತರ ಆಯಿತು ಅಂದರೆ ಒಂದು ಸಾಲು ಬಿಡಬೇಕು. ಕೆಲವು ಜನ ನೆಕ್ಸ್ಟ್ ಸಾಲನ್ನೇ ಬರೀತಾರೆ, ದಯವಿಟ್ಟು ಹಾಗೆ ಬರಿಬೇಡ್ರಿ. ಅಂದರೆ ಉತ್ತರಗಳು ಸ್ಪಷ್ಟವಾಗಿ ಕಾಣಬೇಕಲ್ಲಿ. ಒಂದು ಉತ್ತರ ಆದ ನಂತರ ಒಂದೇ ಒಂದು ಸಾಲವನ್ನು ಹೀಗೆ ಬಿಡ್ಕೊತ ಹೋಗಬೇಕು. ದಯವಿಟ್ಟು ಇಲ್ಲಿ ಪ್ರಥಮ ಪಿ ಯು ಸಿಯ ಒಂದು ನಾನು ಅಂದರೆ ಪ್ರಶ್ನೆ ಪತ್ರಿಕೆಯನ್ನು ತಗೊಂಡು ನಾನು ಅದನ್ನು ಬಿಡಿಸಿದ್ದೀನಿ. ಇದನ್ನು ದ್ವಿತೀಯ ಪಿ ಯು ಸಿದವರು ಕೂಡ ಏನು ಮಾಡ್ಕೋಬೇಕು ಅಂದರೆ ಮಾದರಿಯನ್ನು ನೋಡ್ಕೋಬೇಕು. ಇದು ನಮಗೆ ಸಂಬಂಧಪಟ್ಟಿಲ್ಲ, ಇದು ಪ್ರಥಮ ಪಿ ಯು ಸಿ ಆನ್ಸರ್ ಅದಾವ ಇದ್ರಾಗ ಅಂತ ದಯವಿಟ್ಟು ತಿಳ್ಕೊಳಕ್ಕೆ ಹೋಗ್ಬಾರ್ದು. ಯಾಕಂದರೆ ಇದು ಮಾಡೆಲ್ ಅಷ್ಟೇ, ಇಬ್ಬರಿಗೂ ಸಂಬಂಧಪಡ್ತೈತಿ ಇದು ಬರೆಯುವಂಥ ವಿಧಾನ. ಅದಕ್ಕೋಸ್ಕರವಾಗಿ ನಾನು ಬರ್ತಾ ಇದ್ದೇನೆ. ಇಲ್ಲಿ ನೀವು ಮಾರ್ಜಿನ್ ಹೊರಗಡೆ ಸಂಖ್ಯೆಗಳನ್ನ ಹಾಕುವಂಥ ನೀವು ಮಾಡಬೇಕು. ಉತ್ತರಗಳನ್ನು ದಯವಿಟ್ಟು ಈ ರೀತಿಯಾಗಿ ಈ ಆಪ್ಷನ್ ಸಂಖ್ಯೆಯ ಜೊತೆಗೆ ನೀವು ಬರಿಬೇಕು, ಕೆಳಗಡೆ ಅಂಡರ್ಲೈನ್ ಮಾಡಬೇಕು. ಯಾವಾಗಲೂ ಮೊದಲನೇ ಪುಟದಲ್ಲಿಯೇ ಈ ಒಂದು ಅಂಕದ ಪ್ರಶ್ನೆಗಳು ಇರುವ ಹಾಗೆ ನೀವು ಬರೀಬೇಕು. ಒಂದು ಪೇಜ್ದಲ್ಲಿ ಇತ್ತು ಅಂತಂದರೆ ಅದು ಸ್ಪಷ್ಟವಾಗಿ ಮೌಲ್ಯಮಾಪಕರಿಗೆ ಬಹಳ ಚೆನ್ನಾಗಿ ಕಾಣ್ತದೆ. ಮತ್ತು ದಯವಿಟ್ಟು ಕೆಲವೊಂದು ವಿದ್ಯಾರ್ಥಿಗಳು ಏನು ಮಾಡ್ತಾರೆ ಅಂದರೆ ಈ ಕಾಟ್ ಹಾಕೋದಾಗಲಿ, ಚಿತ್ಕಾಟ್ ಹಾಕೋದಾಗಲಿ, ಅಥವಾ ಒಂದು ಲೈನನ್ನು ಬರೆದ ಆಮೇಲೆ ಮತ್ತೊಳ್ಳೆ ಉತ್ತರವನ್ನು ಸರಿಯಾದ ಉತ್ತರವನ್ನು ಬರೀತೀರಿ. ದಯವಿಟ್ಟು ಅದನ್ನು ಮಾಡೋಕೆ ಹೋಗ್ಬೇಡ್ರಿ. ಕೆಲವೊಂದು ಜನ ಏನು ಮಾಡ್ತಾರೆ, ಮುಖ್ಯವಾಗಿ ತಪ್ಪೇನೆಂದರೆ ಈಗ ಇದು ಉತ್ತರ ಇದು ಬರೆದಿರ್ತೀರಿ, ಇದು ತಪ್ಪಾಗಿರ್ತಿ, ಒಂದು ಲೈನ್ ಎಳಿತೀರಿ, ಎಳೆದಾದ ನಂತರ ಮತ್ತೆ ಸರಿಯಾದ ಉತ್ತರವನ್ನು ಮತ್ತೆ ಇಲ್ಲಿ ಮುಂದೆ ಬರಿತೀರಿ. ಹೀಗೆ ಬರೆಯೋದ್ರಿಂದ ಅವ್ರು ಏನು ಮಾಡ್ತಾರೋ ಅಂದ್ರೆ ಪ್ರಥಮವಾಗಿ ಏನು ಬರೆದಿರ್ತಿಲ್ಲ ಅದನ್ನು ಕನ್ಸಿಡರ್ ಮಾಡ್ತಾರೋ. ಅದಕ್ಕೋಸ್ಕರವಾಗಿ ದಯವಿಟ್ಟು ಯಾವುದೇ ಥರ ಕಾರಣಕ್ಕಾಗಿ ಇಲ್ಲಿ ತಪ್ಪುಗಳನ್ನು ಮಾಡಬೇಡ್ರಿ. ಕಾಟ್ ಹಾಕೋದನ್ನು ದಯವಿಟ್ಟು ಇಲ್ಲಿ ಮಾಡಬೇಡ್ರಿ. ಸ್ಪಷ್ಟವಾಗಿ ಒಂದನೇ ಪುಟದಲ್ಲಿ ಅಷ್ಟೇ ಬರೀರಿ. ಮುತ್ ಮನ್ ಮುಂದೆ ನೀವು ಏನು ಮಾಡಬೇಕು ಅಂದ್ರೆ ನೀವು ನೆಕ್ಸ್ಟ್ ಪ್ರಶ್ನೆಗಳ ಉತ್ತರಗಳನ್ನು ನೆಕ್ಸ್ಟ್ ಪೇಜ್ನಾಗ ಬರೀ. ಅದರ ಒಂದನೇ ಪೇಜ್ದಲ್ಲಿ ಮಾತ್ರ ಇವು ಬಹು ಆಯ್ಕೆ ಪ್ರಶ್ನೆಗಳನ್ನು ಇರುವ ಹಾಗೆ ನೀವು ದಯವಿಟ್ಟು ಬರೀಬೇಕು. ಇಲ್ಲಿ ಮುಖ್ಯವಾಗಿ ನಿಮಗೆ ಇನ್ನೊಂದು ವಿಷಯ ಹೇಳಬೇಕೇನು ಅಂತಂದರೆ, ಈಗಾಗಲೇ ಇಲಾಖೆಯವರು ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಏನು ಅಂತಂದರೆ, ಅ ವಿಭಾಗದಲ್ಲಿನ ಉತ್ತರಗಳನ್ನು ಒಂದೇ ಸಾರಿ ನಾವು ಪರಿಗಣಿಸಲಾಗುವುದು ಅಂತ ಕೊಟ್ಟಿದ್ದಾರೆ. ಅಂತಂದರೆ ಒಂದು ಸಾರಿ ನೀವು ಅದು ಸರಿ ಇರಲಿ ತಪ್ಪಿರಲಿ ಒಂದೇ ಸಾರಿ ಬರೀಬೇಕು. ಪ್ರಥಮವಾಗಿ ಏನು ಬರೆದಿರ್ತಿಲ್ಲ ಅದನ್ನಷ್ಟೇ ನಾವು ಕನ್ಸಿಡರ್ ಮಾಡ್ತೀವಿ ಅಂತೇಳಿ. ಕೆಲವು ಜನ ಏನು ಮಾಡ್ತೀರಿ, ಇಲ್ಲಿ ತಪ್ಪು ಬರೆದಿರ್ತೀರಿ, ಮುಂದೆ ಕೊನೆಗೆ ಹೋಗಿ ಲಾಸ್ಟ್ ಪೇಜ್ದಲ್ಲೋ ಅಥವಾ ಮಧ್ಯಭಾಗದಲ್ಲೋ ಅದನ್ನು ಸರಿ ಬರಿತೀರಿ. ಅದನ್ನು ಯಾವತ್ತೂ ಅದು ಸರಿ ಇದ್ದರೂ ಕೂಡ ಅದನ್ನು ಅದನ್ನು ಅವರು ತಪ್ಪು ಹಾಕಿಬಿಡ್ತಾರೆ. ಯಾಕಂದರೆ ಮೊದಲನೇ ಸಾರಿ ನೀವು ಬರೆದಿರ್ತಕ್ಕಂಥ ಉತ್ತರವನ್ನೇ ಅವರು ಕನ್ಸಿಡರ್ ಮಾಡ್ತಾರೆ. ನೀವು ಮಾಡೆಲ್ ಪ್ರಶ್ನೆ ಪತ್ರಿಕೆಯಲ್ಲೂ ಕೂಡ ನೋಡ್ಬೋದಾ. ನಾನಿಲ್ಲಿ ತೋರಿಸ್ತಾ ಇದ್ದೇನೆ ನೋಡಿ.
ಇಲ್ಲಿ ಸೂಚನೆ ಕೊಟ್ಟಿದ್ದಾರೆ, ಅ ವಿಭಾಗದಲ್ಲಿನ ಪ್ರಶ್ನೆಗಳಿಗೆ ಪ್ರಥಮವಾಗಿ ಬರೆದ ಉತ್ತರಗಳನ್ನು ಮಾತ್ರವೇ ಮೌಲ್ಯಮಾಪನದಲ್ಲಿ ಪರಿಗಣಿಸಲಾಗುವುದು ಅಂತೇಳಿ. ದಯವಿಟ್ಟು ಇದನ್ನು ನೀವು ಸೂಚನೆಯನ್ನು ಗಮನಿಸಬೇಕು. ಹೊಳ್ಳೊಳ್ಳೆ ದಯವಿಟ್ಟು ಅದನ್ನು ತಪ್ಪು ಮಾಡಿ ಮಾಡಿ ಹೊಳ್ಳೊಳ್ಳೆ ಬರೆಯೋದನ್ನು ದಯವಿಟ್ಟು ನೀವು ಮಾಡಬೇಡ್ರಿ. ಈ ರೀತಿಯಾಗಿ ನೀವು ಬಹು ಆಯ್ಕೆ ಪ್ರಶ್ನೆಗಳನ್ನು ಇಲ್ಲಿ ಬರೆದ ಆದ ನಂತರ ನೀವು ನೆಕ್ಸ್ಟ್ ಏನು ಮಾಡಬೇಕು ಅಂತಂದರೆ ಬಿಟ್ಟ ಸ್ಥಳಗಳಿಗೆ ಹೋಗಬೇಕು. ಬಿಟ್ಟ ಸ್ಥಳಗಳನ್ನು ಯಾವ ರೀತಿಯಾಗಿ ನೀವು ಬರಿಬೇಕು ಅಂತಂದರೆ ಇಲ್ಲಿ ನಾನು ಕೊಟ್ಟಿದ್ದೀನಿ ನೋಡಿ, ಆ ವಿಭಾಗ ಅಂತೇಳಿ ಇಲ್ಲಿ ಹಾಕಬೇಕು ಮಾರ್ಜಿನ್ ಹೊರಗಡೆ. ಇಲ್ಲಿ ಒಂದೊಂದೇ ಪ್ರಶ್ನೆಯನ್ನು ನೀವು ಒಂದು ಲೈನ್ ಬಿಟ್ಟು ಒಂದು ಲೈನ್ ಬಿಟ್ಟು ಒಂದು ಲೈನ್ ಬಿಟ್ಟು ಇವನ್ನ ಸಾಲಗಳನ್ನು ಬರಿಬೇಕು. ಇಲ್ಲಿ ಈ ಒಂದು ವಾಕ್ಯದ ಜೊತೆಗೇ ನೀವು ಉತ್ತರವನ್ನು ಬರಿಬೇಕು. ಅಂತಂದರೆ ಇಲ್ಲಿ ನೋಡಿ ನಾನು ಹೇಳ್ತಾ ಇದ್ದೀನಿ, ಇಲ್ಲಿ ಶಾಸ್ತ್ರಿ ಮಾಸ್ತರ ಹೆಂಡತಿ ಹೆಸರು ಇಲ್ಲಿ ಡ್ಯಾಶ್ ಅಂತ ಅವ್ರು ಕೊಟ್ಟಿದ್ದಾರೆ. ಇಲ್ಲಿ ನೀವೇನು ಮಾಡಬೇಕು ಅಂದರೆ ಉತ್ತರವನ್ನು, ಸರಿಯಾದ ಉತ್ತರವನ್ನು ಅಲ್ಲಿ ಮ್ಯಾಲೆ ಅವರು ಬಾಕ್ಸ್ನಾಗ ಕೊಟ್ಟಿರ್ತಾರೆ, ಅದನ್ನು ಆಯ್ಕೆ ಮಾಡಿ ಉತ್ತರವನ್ನು ಬರೆದು ಅದಕ್ಕೆ ಕೆಳಗಡೆ ಅಂಡರ್ಲೈನ್ ಮಾಡಬೇಕು. ದಯವಿಟ್ಟು ಅದನ್ನು ಯಾವಾಗಲೂ ನೀವು ಪೆನ್ಸಿಲ್ಲೇ ಮಾಡೋಕೆ ಹೋಗ್ಬೇಡ್ರಿ, ಪೆನ್ನಿನಿಂದಲೇ ಮಾಡಬೇಕು. ಯಾಕಂದರೆ ಇದು ಬಿಟ್ಟ ಸ್ಥಳ ಆದದ್ದರಿಂದ ನೀವು ಅದು ಉತ್ತರ ಆಗಿದ್ದರಿಂದ ನೀವು ಅದನ್ನು ಪೆನ್ನಿನಿಂದ ಅಂಡರ್ಲೈನ್ ಮಾಡಬೇಕು. ಈ ರೀತಿಯಾಗಿ ಮಾಡಬೇಕು ಅಂದ್ರೆ ಒಂದು ಲೈನ್ ಬಿಟ್ಟು ಒಂದು ಲೈನ್ ಬಿಟ್ಟು ನೀವು ಇವುಗಳನ್ನು ಸ್ಪಷ್ಟವಾಗಿ ಕಾಣುವ ಹಾಗೆ ಬರಬೇಕು. ಈ ರೀತಿಯಾಗಿ ನೀವು ಸ್ಪಷ್ಟವಾಗಿ ಕಾಣುವ ಹಾಗೆ ಬರೆದಿದ್ದಾದರೆ ಇದು ಮೌಲ್ಯಮಾಪಕರಿಗೆ ಅತ್ಯಂತ ನಿಮ್ಮ ಉತ್ತರಗಳು ಆಕರ್ಷಣೀಯ ಕಾಣೋದ್ರಿಂದ ಅವರಿಗೆ ಮುಂದೆ ಯಾವುದೇ ಥರನಾಗಿರ್ತಕ್ಕಂತಹ ಒಂದು ನಾಲ್ಕು ಅಂಕದ ಪ್ರಶ್ನೆಗಳಲ್ಲಿ ಸ್ವಲ್ಪ ನೀವು ಗೊಂದಲ ಮಾಡಿದರೂ ಕೂಡ ಅವರು ಅಲ್ಲಿ ಮಾರ್ಕ್ಸ್ಗಳನ್ನು ಯಾವತ್ತೂ ಕಡಿದಿಲ್ಲ. ನೀವು ಅವರಿಗೆ ಮೌಲ್ಯಮಾಪಕರ ಮನಸ್ಸನ್ನು ಗೆಲ್ಲಬೇಕಾಗಿತ್ತು ಅಂತಂದರೆ, ಅವರನ್ನು ಇಂಪ್ರೆಸ್ ಮಾಡಬೇಕಾಗಿತ್ತು ಅಂದರೆ ದಯವಿಟ್ಟು ಅ ವಿಭಾಗದಲ್ಲಿ ಬರ್ತಕ್ಕಂತಹ ಈ ಒಂದು ಉತ್ತರಗಳನ್ನು ದಯವಿಟ್ಟು ತಪ್ಪು ಬರಿಬೇಡ್ರಿ. ಅದಕ್ಕೋಸ್ಕರವಾಗಿ ಒಂದು ಅಂಕದ ಪ್ರಶ್ನೆಗಳನ್ನು, ಎರಡು ಅಂಕದ ಪ್ರಶ್ನೆಗಳನ್ನು ಮತ್ತು ಮೂರು ಅಂಕದ ಪ್ರಶ್ನೆಗಳನ್ನು ನೀವು ದಯವಿಟ್ಟು ಸ್ಪಷ್ಟವಾಗಿ ಅಚ್ಚುಕಟ್ಟಾಗಿ ತಪ್ಪು ಮಾಡದೆ ಬರೆದಿದ್ದೇ ಆದರೆ ನಿಮಗೆ ಅವರು ಲಾಂಗ್ ಕ್ವಶನ್ದಲ್ಲಿ ಏನೋ ಸ್ವಲ್ಪ ಸಣ್ಣ ಮಿಸ್ಟೇಕ್ ಆದರೂ ಕೂಡ ಅವರು ಅಂಕಗಳನ್ನು ನೀಡ್ತಾರೋ. ಇಲ್ಲೇ ನೀವು ತಪ್ಪು ಮಾಡಿದ್ದೀರಿ ಅಂತಂದ್ರೆ ಅವರು ಅಲ್ಲಿ ಅಂಕಗಳನ್ನು ದಯವಿಟ್ಟು ನೀಡೋದಿಲ್ಲ. ಅದಕ್ಕೋಸ್ಕರವಾಗಿ ಇದನ್ನು ವಿದ್ಯಾರ್ಥಿಗಳು ಭಾಳ ಸೂಕ್ಷ್ಮವಾಗಿ ಗಮನಿಸಬೇಕು. ಇದು ಆದ ನಂತರ ಏನು ಮಾಡಬೇಕು ಅಂತಂದರೆ ನಿಮಗೆ ನೆಕ್ಸ್ಟ್ ಬರ್ತಕ್ಕಂಥದ್ದು ಇಲ್ಲಿ ಹೊಂದಿಸಿ ಬರೆಯಿರಿ ಬರ್ತಾವೆ. ಇಲ್ಲಿ ಉಪ ಈ ಈ ವಿಭಾಗ ಅಂತ ಬರ್ತೈತಿ. ಇಲ್ಲಿ ಪ್ರಶ್ನೆ ಸಂಖ್ಯೆ ಹದಿನಾರು ಅಂತೇಳಿ ಇಲ್ಲಿ ಬರ್ತದೆ. ಇದು ಒಂದೇ ಪ್ರಶ್ನೆ ಸಂಖ್ಯೆಯನ್ನೇ ಒಳಗೊಂಡಿರ್ತೈತಿ. ಇಲ್ಲಿ ಮತ್ತೆ ಸಬ್ ನಂಬರ್ಗಳನ್ನು ದಯವಿಟ್ಟು ಹಾಕಕ್ಕೆ ಹೋಗ್ಬೇಡ್ರಿ. ಕೆಲವು ಜನ ಮರೆತು ಹಾಕ್ತಾರೆ, ಹಿಂಗೆ ಹಾಕಕ್ಕೆ ಹೋಗ್ಬೇಡ್ರಿ. ಇದು ಹದಿನಾರನೇ ಪ್ರಶ್ನೆಗೆ ಇದೇನು ಅಂದ್ರೆ ಇವೆಲ್ಲ ಹೊಂದಿಸಿ ಬರೀ ಇರ್ತಾವೆ. ಮೊದಲು ಏನು ಮಾಡಬೇಕು ಅಂದ್ರೆ ನೇರವಾಗಿ ಉತ್ತರ ಅಟ್ಟ ಬರಿಬಾರ್ದು. ಈ ಮೊದಲನೇ ಭಾಗದಲ್ಲಿ ಬರ್ತಕ್ಕಂತಹ ಈ ಒಂದು ಈ ಪದ್ಯಗಳ ಹೆಸರುಗಳನ್ನು ದಯವಿಟ್ಟು ಇಲ್ಲಿ ದಯವಿಟ್ಟು ನೀವು ಬರಿಬೇಕು.
ಇದು ಬರೆದ ಆದ ನಂತರ ಒಂದು ಲೈನ್ ಬಿಟ್ಟು ಒಂದು ಲೈನ್ ಬಿಟ್ಟು ಬರೆದಾದ್ಮೇಲೆ ಇದಕ್ಕೆ ಮುಂದೆ ಕೊಟ್ಟಿರ್ತಾರಲ್ಲ ಪ್ರಶ್ನೆ ಪತ್ರಿಕೆಯಲ್ಲಿ ಆ ಉತ್ತರಗಳನ್ನು ಅವರು ಏನು ಮಾಡಿರ್ತಾರೆ, ಹಿಂದೆ ಮುಂದೆ ಕೊಟ್ಟಿರ್ತಾರೆ. ಅವನ್ನ ಸರಿಯಾದ ಉತ್ತರವನ್ನು ಆರಿಸಿ ನೀವು ಬರೆದು ಇಲ್ಲಿ ಉತ್ತರಗಳನ್ನು ನೇರವಾಗಿ ಅಷ್ಟೇ ಬರೀಬೇಕು. ಇಲ್ಲಿಯೂ ಕೆಲವು ಜನ ಏನು ಮಾಡ್ತೀರಿ ಅಂದರೆ ಒಂದು ಎರಡು ನಂಬರ್ಗಳನ್ನು ತಮ್ಮದೇ ಆಗಿರ್ತಕ್ಕಂಥ ನಂಬರ್ಗಳನ್ನು ಹಾಕ್ತೀರಿ. ನೋಡಿ, ಪ್ರಶ್ನೆ ಪತ್ರಿಕೆಯಲ್ಲಿ ಸಂಬಂಧಪಟ್ಟಿರ್ತಕ್ಕಂಥ ನಂಬರ್ಗಳನ್ನ ಅಷ್ಟೇ ಹಾಕಬೇಕು, ತಮ್ಮದೇ ಆದ ನಂಬರ್ಗಳನ್ನು ದಯವಿಟ್ಟು ಹಾಕಕ್ಕೆ ಹೋಗ್ಬೇಡ್ರಿ. ಇಲ್ಲಿ ನೀವು ಉತ್ತರವನ್ನು ಬರೆದಾದ ನಂತರ ಏನು ಮಾಡಬೇಕು ಅಂದರೆ ಕೆಳಗಡೆ ಅಂಡರ್ಲೈನ್ ಮಾಡಬೇಕು. ದಯವಿಟ್ಟು ಉತ್ತರಕ್ಕೆ ಅಷ್ಟೇ ಮಾಡಬೇಕು. ಇಲ್ಲಿ ನೀವು ಇದಕ್ಕೆ ಅಂಡರ್ಲೈನ್ ಮಾಡಬಾರ್ದು. ಇದು ಇವುಗಳಿಗೆ ನೀವು ಕೆಳಗಡೆ ಮಾಡಬೇಕು ಅಂದ್ರೆ ಅಂಡರ್ಲೈನ್ ಮಾಡ್ಕೋತ ಹೋಗಬೇಕು. ಅಂದರೆ ಸ್ಪಷ್ಟವಾಗಿ ಕಾಣಬೇಕು ಅದು ಯಾವಾಗಲೂ ಕೂಡ. ಹೌದಾ? ಇಲ್ಲಿ ನೋಡಿ, ಇವನನ್ನು ಬರಿಬೇಕಾ, ಆಮೇಲೆ ಉತ್ತರವನ್ನು ಇವನು ಕೂಡ ಬರಿಬೇಕಾ. ಇದನ್ನು ಯಾವತ್ತೂ ಕೂಡ ಉತ್ತರವನ್ನು ಹೈಲೈಟ್ಸ್ ಮಾಡಬೇಕು. ಹೌದಾ? ತಮಗೆ ಗೊತ್ತಿರಬೇಕು, ಈಗಾಗಲೇ ನಾವು ನಿಮಗೆ ಕಾರ್ಯಾಗಾರದಲ್ಲಿ ಹೇಳಿರ್ತೀವಿ. ಇಲ್ಲಿ ಬಿಟ್ಟ ಸ್ಥಳಗಳು ಯಾವಾಗಲೂ ಕೂಡ ಗದ್ಯ ಭಾಗದ ಮೇಲೆ ಬಂದಿರ್ತಾವೆ. ಆಮೇಲೆ ಹೊಂದಿಸಿ ಬರೆಯರು ಯಾವಾಗಲೂ ಕೂಡ ಪದ್ಯ ಭಾಗದ ಮೇಲೆ ಬಂದಿರ್ತಾವೆ. ಅವನ್ನು ನೀವು ಗಮನಿಸಬೇಕು. ನಾನು ಪದ್ಯ ಭಾಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲವೊಂದಷ್ಟು ಅಂಶಗಳನ್ನು ಇನ್ನೊಂದು ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಅಂದರೆ ಅವರ ಕೃತಿಗಳಾಗಿರ್ಬೋದು, ಆಮೇಲೆ ಆ ಒಂದು ಸಾಹಿತ್ಯ ಪ್ರಕಾರ ಆಗಿರ್ಬೋದು, ಅದನ್ನು ನಿಮಗೆ ಅದನ್ನು ತೋರಿಸ್ತೀನಿ. ಈಗ ಇದನ್ನು ಈ ರೀತಿಯಾಗಿ ನೀವು ಬರಿಬೇಕು, ಗಮನಿಸ್ರಿ. ಇನ್ನು ನೆಕ್ಸ್ಟ್ ನೀವು ಏನು ಮಾಡಬೇಕು ಅಂದರೆ ಎರಡು ಅಂಕದ ಪ್ರಶ್ನೆಗಳನ್ನು, ಇದು ಬಹಳ ಮುಖ್ಯ. ಭಾಳ ವಿದ್ಯಾರ್ಥಿಗಳು ಏನು ಮಾಡ್ತೀರಿ ಅಂದ್ರೆ ಇಲ್ಲಿ ಮಿಸ್ಟೇಕ್ಗಳು ಮಾಡ್ತೀರಿ. ಏನಂತಂದರೆ ನಿಮಗೆ ಉತ್ತರ ಬೇಕಾದಷ್ಟು ಗೊತ್ತಿದ್ದರೂ ಕೂಡ ಇಲ್ಲಿ ಯಾವ ರೀತಿ ಎಷ್ಟು ಬರಿಬೇಕು ಅನ್ನೋದನ್ನು ದಯವಿಟ್ಟು ಬರೆಯೋದಿಲ್ಲ. ಇಲ್ಲಿ ಏನು ಮಾಡ್ತೀರಿ ಅಂದರೆ ನಿಮಗೆ ಉತ್ತರ ಜಾಸ್ತಿ ಗೊತ್ತಿರ್ತದೆ, ನೀವೇನು ಮಾಡ್ತೀರಿ ಅತಿಯಾಗಿರ್ತಕ್ಕಂಥ ಉತ್ತರವನ್ನು ಬರಿತೀರಿ. ಆ ರೀತಿ ಬರೋದ್ರಿಂದ ಮುಂದೆ ನೀವು ಲಾಂಗ್ ಕ್ವಶನ್ಗಳನ್ನು ಕಡಿಮೆ ಬರಿತೀರಿ. ಅದಕ್ಕೋಸ್ಕರವಾಗಿ ಇಲ್ಲಿ ಎಷ್ಟು ಕೇಳಿದಾರಲ್ಲ ದಯವಿಟ್ಟು ಅಷ್ಟೇ ಬರೀರಿ. ಇಲ್ಲಿ ಬಹಳ ಇಂಪಾರ್ಟೆಂಟ್ ಇದು. ಭಾಳ ಜನ ನಾನು ಉತ್ತರ ಪತ್ರಿಕೆ ನೋಡ್ತೀನಿ, ಬಹಳ ಉತ್ತರವನ್ನು ಬರೀತೀರಿ. ದಯವಿಟ್ಟು ಅಷ್ಟು ಬರೆದ್ರೂ ಕೂಡ ಬರೀ ಎರಡೇ ಮಾರ್ಕ್ಸ್ ಕೊಡ್ತಾರೆ. ಇಲ್ಲಿ ಬರೀ ಏನು ಮಾಡಬೇಕು ಅಂದ್ರೆ ಮೂರರಿಂದ ನಾಲ್ಕು ಲೈನಲ್ಲಿ ಅಷ್ಟೇ ನೀವು ಇದನ್ನು ಎರಡು ಅಂಕದ ಪ್ರಶ್ನೆಗಳನ್ನು ನೀವು ಬ ಅಂದರೆ ಬರಿಬೇಕು. ಇಲ್ಲಿ ಇಲ್ಲಿ ಮುಖ್ಯವಾದ ಆ ವಿಭಾಗ ಅಂತ ಬರ್ತೈತಿ, ಮಧ್ಯಭಾಗದಲ್ಲಿ ಬರಿಬೇಕು ಅದನ್ನು. ಅದು ಭಾರತ ಆದ ನಂತರ ಇಲ್ಲೂ ಕೂಡ ಮೂರು ವಿಭಾಗಗಳು ಮಾಡ್ಕೊಂಡಿರ್ತಾರೆ. ನಾನು ಬರೀ ಒಂದು ಮಾದರಿ ಅಷ್ಟೇ ತೊಗೊಂಡಿದ್ದೀನಿ ಇಲ್ಲಿ, ಹೌದಾ? ಅದನ್ನು ಪ್ರತ್ಯೇಕವಾಗಿ ಒಂದು ಕ್ವಶನ್ ಪೇಪರನ್ನು ಬಿಡಿಸುವಂಥ ವಿಡಿಯೋವನ್ನು ಕೂಡ ನಾನು ಮಾಡ್ತೀನಿ. ಇಲ್ಲಿ ಮೊದಲನೇ ಉಪ ವಿಭಾಗ ಬರ್ತೈತಿ. ಉಪ ವಿಭಾಗದಲ್ಲಿ ಪದ್ಯ ಭಾಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಇಲ್ಲಿ ಎರಡು ಅಂಕದ ಪ್ರಶ್ನೆಗಳು ಬರ್ತಾವೆ, ಅವು ನೀವು ಇಲ್ಲಿ ಬರೀಬೇಕು. ಆ ವಿಭಾಗದಲ್ಲಿ ಗದ್ಯ ಭಾಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆಗಳು ಬರ್ತಾವೆ. ಈ ವಿಭಾಗದಲ್ಲಿ ನಾಟಕ ಅಥವಾ ದೀರ್ಘಗದ್ಯ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆಗಳು ಬರ್ತಾವೆ. ಅದನ್ನು ನೀವು ಪ್ರಶ್ನೆ ಪತ್ರಿಕೆ ಗಮನಿಸ್ಬೋದು. ಇಲ್ಲಿ ನಾನು ಇಲ್ಲಿ ಪ್ರಶ್ನೆ ಸಂಖ್ಯೆಯನ್ನು ತೊಗೊಂಡಿದ್ದೀನಿ, ನಿಮಗೆ ತಿಳಿಲಿ ಅಂತೇಳಿ. ದಯವಿಟ್ಟು ಪ್ರಶ್ನೆ ಸಂಖ್ಯೆಯನ್ನು ನೀವು ಅಲ್ಲಿ ಬರಿಬೇಡ್ರಿ ಉತ್ತರ ಪತ್ರಿಕೆಯಲ್ಲಿ. ನಾನು ಯಾವ ಥರನಾಗಂಥ ಪ್ರಶ್ನೆಗೆ ನೀವು ಹೆಂಗೆ ಬರಿಬೇಕು ಅನ್ನೋದಕ್ಕೋಸ್ಕರವಾಗಿ ನಾನು ಪ್ರಶ್ನೆ ತೊಗೊಂಡಿದ್ದೀನಿ. ಇಲ್ಲಿ ನೋಡಿಲ್ಲಿ, ಅಲ್ಲಮ ಏನನ್ನೂ ನೀಡುವುದರಿಂದ ನಾ ದೇವ ಎಂದು ಹೇಳುತ್ತಾನೆ.
ಇಷ್ಟು ನೀವು ಪ್ರಶ್ನೆ ಕೇಳಿದಾಗ ನೇರವಾಗಿ ಉತ್ತರ ಬರಬೇಕು. ಇದಕ್ಕೆ ಹೇಗೆ ಅಂತಂದರೆ, ಅಲ್ಲಮನು ಬಾಯಾರಿಕೆಯಾದಾಗ ಒಂದು ಕುಟುಕು ನೀರನ್ನು ಕೊಡುತ್ತೇನೆ, ಇಲ್ಲಿ ಒಂದು ಸೆಂಟೆನ್ಸ್ ಆಯಿತು, ಮತ್ತು ಹಸಿದಾಗ ಒಂದು ತುತ್ತು ಅನ್ನವನ್ನು ನೀಡುತ್ತೇನೆ ಎನ್ನುವುದರಿಂದ ನಾನೇ ದೇವರೆಂದು ಹೇಳುತ್ತಾನೆ. ಇಷ್ಟೇ ಬರಬೇಕು, ದಯವಿಟ್ಟು ಸುತ್ತಿ ಬಳಸಿ ಬರಿಬೇಡ್ರಿ. ಇಲ್ಲಿ ಬರೆದಾದ ನಂತರ ಏನು ಮಾಡಬೇಕು ಅಂದ್ರೆ, ಈ ಉತ್ತರ ಈ ಪ್ರಶ್ನೆಗೆ ಸಂಬಂಧಪಟ್ಟಿರ್ತಕ್ಕಂಥ ಉತ್ತರ ಏನಿರ್ತದಲ್ಲ, ಯಾವ ಒಂದು ಶಬ್ದಗಳಿರ್ತಾವಲ್ಲ ಅದನ್ನು ಹೈಲೈಟ್ಸ್ ಮಾಡಬೇಕು ದಯವಿಟ್ಟು. ಅಂದರೆ ಪೆನ್ಸಿಲ್ ಮಾಡಬೇಕು. ಇಲ್ಲಿ ಬಾಯಾರಿಕೆ ಆದಾಗ ಅಂದರೆ ಬಾಯಾರಿಕೆಗೆ ನೀವು ಅಂಡರ್ಲೈನ್ ಮಾಡಬೇಕು. ಒಂದು ಕುಟುಕು ನೀರನ್ನು ಇಲ್ಲಿ ನೀವು ಅಂಡರ್ಲೈನ್ ಮಾಡಬೇಕು. ಆಮೇಲೆ ಹಸಿದಾಗ ಒಂದು ತುತ್ತು ಅನ್ನ, ಇವಕ್ಕೆ ಅಂಡರ್ಲೈನ್ ಮಾಡಬೇಕು. ಅಂದರೆ ಯಾವಾಗಲೂ ಕೂಡ ಮೌಲ್ಯಮಾಪಕರು ಒಂದು ಪ್ರಶ್ನೆ ಅದು ಉತ್ತರವನ್ನು ನೋಡುವಾಗ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಉತ್ತರದ ಶಬ್ದಗಳನ್ನು ಹುಡುಕ್ತಿರ್ತಾರೆ. ದಯವಿಟ್ಟು ಅವನೇ ನೀವು ಹೈಲೈಟ್ಸ್ ಮಾಡಿಬಿಟ್ರಿ ಅಂದ್ರೆ ಅವರಿಗೆ ನೀವು ಅಂದರೆ ಕರೆಕ್ಟಾಗಿ ಬರೆದಿರಿ ಅಂತ ಅವರಿಗೆ ಗೊತ್ತಾಗ್ಬಿಡ್ತೈತಿ. ಅವರಿಗೆ ನಿಮಗೆ ಪೂರ್ಣವಾದ ಅಂಕಗಳನ್ನು ಕೊಡಲಿಕ್ಕೆ ಅದು ಮುಖ್ಯವಾಗಿ ಸಹಾಯಕ ಆಗ್ತೈತಿ. ಅಂದರೆ ಯಾವುದೇ ಒಂದು ಲಾಂಗ್ ಕ್ವಶನ್ ಬರಲಿ, ಏನೇ ಬರೆದ್ರು ಕೂಡ ಅಲ್ಲಿ ನೀವು ಒಂದು ಇಸವಿ ಆಗಿರ್ಬೋದು, ಹೆಸರುಗಳಾಗಿರ್ಬೋದು, ಆಮೇಲೆ ಯಾವುದೇ ಒಂದು ಅಂಶವನ್ನು ನೀವು ಅಲ್ಲಿ ಹೈಲೈಟ್ಸ್ ಮಾಡಬೇಕು ದಯವಿಟ್ಟು. ಅದು ಮಾಡೋದರಿಂದ ನಿಮ್ಮ ಒಂದು ಸ್ಪಷ್ಟತೆ ಅಲ್ಲಿ ಗೊತ್ತಾಗ್ತದೆ. ಆಮೇಲೆ ಇನ್ನು ನೀವು ನೆಕ್ಸ್ಟ್ ಬರೀತಕ್ಕಂಥದ್ದು ಏನು ಅಂತಂದರೆ, ಇಲ್ಲಿ ಮುಖ್ಯವಾಗಿ ಇಲ್ಲಿ ನೀವು ಸಂದರ್ಭದ ಪ್ರಶ್ನೆಗಳನ್ನ ದಯವಿಟ್ಟು ಚೆನ್ನಾಗಿ ಬರೀಬೇಕು. ಇಲ್ಲಿ ನೋಡಿ, ಮುಖ್ಯವಾದ ಈ ವಿಭಾಗ ಇದೆ. ಈ ವಿಭಾಗದಲ್ಲಿ ಇಲ್ಲಿ ಕೂಡ ಉಪ ಅ ಆ ಈ ವಿಭಾಗಗಳನ್ನ ಇಲ್ಲಿ ಮಾಡ್ಕೊಂಡಿರ್ತಾರೆ. ಇಲ್ಲಿ ಉಪ ಅ ವಿಭಾಗದಲ್ಲಿ ಅವರು ಕೂಡ ಪದ್ಯ ಭಾಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸಂದರ್ಭಗಳು ಕೂಡ ಇಲ್ಲಿ ಬರ್ತಾವೆ. ಇಲ್ಲಿ ನೀವು ರ್ಯಾಂಕ್ ವಿದ್ಯಾರ್ಥಿಗಳು ಭಾಳ ಗಮನಿಸಬೇಕು ಸಂದರ್ಭ ಬರೆಯುವಾಗ. ಇಲ್ಲಿ ಪ್ರಶ್ನೆ ಸಂಖ್ಯೆಯನ್ನು ಹಾಕಿ ದಯವಿಟ್ಟು ಕೊಟ್ಟಿರ್ತಕ್ಕಂಥ ಹೇಳಿಕೆಯನ್ನು ಮೊದಲು ಬರೀರಿ. ಕೆಲವೊಂದು ಜನ ಹೇಳಿಕೆಯನ್ನು ಬರೆಯೋದನ್ನೇ ಇಲ್ಲ. ನಾನು ಬಹಳ ಇದನ್ನು ಒತ್ತು ಕೊಟ್ಟು ಹೇಳ್ತೀನಿ, ಸ ಇದನ್ನು ಬರೀರಿ. ಯಾಕಂದರೆ ಇದು ರ್ಯಾಂಕ್ ಬರುವಂಥ ವಿದ್ಯಾರ್ಥಿಗಳಿಗೆ ಇದು ಬಹಳ ಮುಖ್ಯ. ಇಲ್ಲಿ ಕೆಲವೊಂದು ವ್ಯಾಲ್ಯೂಟ್ರಿ ಮಾಡ್ತಾರೆ, ಈ ಒಂದು ಲೈನ್ ಬರಲಿಲ್ಲ ಅಂದ್ರೆ ಮಾರ್ಕ್ಸ್ ಕಟ್ ಮಾಡ್ತಾರೆ. ಇದನ್ನು ದಯವಿಟ್ಟು ಬರೆದು ಇದನ್ನು ಅಂಡರ್ಲೈನ್ ಮಾಡಿರಿ, ಸಿಂಗಲ್ ಇನ್ವರ್ಟೆಡ್ ಕಾಮ ಕೊಡಿರಿ, ಕೊಟ್ಟು ಇದನ್ನು ಅಂಡರ್ಲೈನ್ ಮಾಡಿರಿ. ಈ ಒಂದು ಸಾಲು ಬಿಟ್ರಿ, ಒಂದು ಸಾಲು ಬಿಟ್ಟು ಏನು ಮಾಡಬೇಕು ಅಂದ್ರೆ ಆಯ್ಕೆ ಅಂತ ಬರೀಬೇಕು. ಇದ್ರ ಕೆಳಗಡೆನೇ ಬರಿ ಬರಿಬಾರ್ದು. ಒಂದು ಸಾಲು ಬಿಟ್ಟು ಇಲ್ಲಿ ಆಯ್ಕೆ ಅಂತ ಬರಿಬೇಕು. ಆಯ್ಕೆ ಅಂತ ಬರೆದ ನಂತರ ಏನು ಮಾಡಬೇಕು, ಆಯ್ಕೆದಲ್ಲಿ ಯಾವ ಒಂದು ಈ ಸಾಲನ್ನು ಯಾವ ಒಂದು ಕವಿ ಯಾವ ಒಂದು ಪದ್ಯ ಭಾಗದಲ್ಲಿ ಆಯ್ಕೆ ಮಾಡಿಕೊಂಡಿದ್ದಾರೆ ಅನ್ನೋದನ್ನು ಬರಿಬೇಕು. ಈ ಮೇಲಿನ ವಾಕ್ಯವನ್ನು ರನ್ನ ಮಹಾಕವಿ ಬರೆದಿರುವ ಸಾಹಸ ಭೀಮ ವಿಜಯಂ ಕೃತಿಯ ಭಾಗದಲ್ಲಿ ಬಂದ್ ಬಂದಿರುವ ದುರ್ಯೋಧನ ವಿಲಾಪ ಎಂಬ ಪದ್ಯ ಭಾಗದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಇಲ್ಲಿ ಈ ಮೇಲಿನ ಪದ್ಯ ಭಾಗ ಅಥವಾ ಈ ಮೇಲಿನ ವಾಕ್ಯವನ್ನು ಅಂತೆ ಅಂದರೆ ರನ್ನ ಮಹಾಕವಿ, ಇಲ್ಲಿ ಕವಿ ಹೆಸರು ಬರಬೇಕು. ಇಲ್ಲಿ ನಾನು ಕೃತಿ ತಗೊಂಡಿದ್ದೀನಿ, ಕೃತಿ ನಿಮಗೆ ನೆನಪಿದ್ದರೆ ಬರೀರಿ, ಇಲ್ಲಾಂದರೆ ನೀವು ಬರೆದರೂ ಕೂಡ ನಡೀತದೆ. ಆದರೆ ಮುಖ್ಯವಾಗಿ ನೀವೇನು ಮಾಡಬೇಕು, ಕವಿ ಹೆಸರು ಮತ್ತು ಪದ್ಯದ ಹೆಸರು ಮುಖ್ಯವಾಗಿ ನೀವು ಇಲ್ಲಿ ಬರೀಬೇಕು. ಇಲ್ಲಿ ಇದು ಬರೆದಾದ ನಂತರ ಏನು ಮಾಡಬೇಕು ಅಂದರೆ ಸಂದರ್ಭ. ಭಾಳ ಜನ ಕೇಳ್ತಿದ್ರಿ ಸರ ಸಂದರ್ಭ ಹೆಚ್ಚು ಬರೀಬೇಕು, ಸ್ವಾರಸ್ಯ ಹೆಚ್ಚು ಬರೀಬೇಕು ಅಂತೇಳಿ. ದಯವಿಟ್ಟು ಸಂದರ್ಭವನ್ನು ಸ್ವಲ್ಪ ಜಾಸ್ತಿ ಬರೀರಿ. ನೋಡಿಲಿ, ನೇರವಾಗಿ ಬರೀಬೇಕು. ಕುರುಕ್ಷೇತ್ರ ಮಹಾಯುದ್ಧದಲ್ಲಿ ಸತ್ತು ಬಿದ್ದಿರುವ ತನ್ನ ಪ್ರಾಣ ಸ್ನೇಹಿತನಾದ ಕರ್ಣನ ಶವದ ಮುಂದೆ ನಿಂತುಕೊಂಡು ಅವನ ಶೌರ್ಯ ಪರಾಕ್ರಮಗಳನ್ನು ಕೊಂಡಾಡುತ್ತಾ ದುಃಖಿಸುವ ಸಂದರ್ಭದಲ್ಲಿ ದುರ್ಯೋಧನನು ಈ ಮೇಲಿನ ಮಾತನ್ನು ಹೇಳುತ್ತಾನೆ. ಅಂದರೆ ಯಾವ ಸಂದರ್ಭದಲ್ಲಿ, ಯಾವ ಸನ್ನಿವೇಶದಲ್ಲಿ, ಯಾರು ಯಾರಿಗೆ ಹೇಳಿದರು ಅನ್ನೋದನ್ನು ನೀವು ಇಲ್ಲಿ ಬರೀಬೇಕು. ಬರೆದಾದ ನಂತರ ಅಲ್ಲಿ ಕರ್ಣ ಶವದ ಮುಂದೆ ನಿಂತುಕೊಂಡು ಅಂದ್ರೆ ಅಂಥ ಒಂದು ಶಬ್ದಗಳಿಗೆ ಕೆಳಗಡೆ ನೀವು ಹೈಲೈಟ್ಸ್ ಮಾಡಬೇಕು. ಆಮೇಲೆ ಈ ಈ ಒಂದು ಮುಖ್ಯವಾದ ಪಾಯಿಂಟ್ಗಳಿಗೆ ಹೈಲೈಟ್ಸ್ ಮಾಡಬೇಕು. ಇದಾದ ನಂತರ ಏನು ಮಾಡಬೇಕು ಅಂದ್ರೆ ಕೊನೆಗೆ ಸ್ವಾರಸ್ಯವನ್ನು ಬರೀಬೇಕು. ಸ್ವಾರಸ್ಯ ಯಾವಾಗಲೂ ಕೂಡ ನಿಮ್ಮ ವಿವೇಚನೆಗೆ ಬಿಟ್ಟುಕೊಟ್ಟಿದ್ದದು. ಈ ಒಂದು ಸಾಲಿನಲ್ಲಿ ಕವಿ ಏನು ಹೇಳಿದಾನೋ ಅನ್ನೋದನ್ನು ಕುರಿತು ನೀವೇ ಸ್ವಂತ ಇಲ್ಲಿ ಬರೀಬೇಕು. ಸ್ವಾರಸ್ಯ ಅಂದರೆ ಮುಖ್ಯವಾದ ಅಂಶವನ್ನು ಇಲ್ಲಿ ಬರಬೇಕು. ರಣರಂಗದಲ್ಲಿ ಸತ್ತು ಬಿದ್ದಿರುವ ತನ್ನ ಪ್ರಾಣ ಸ್ನೇಹಿತನಾದ ಕರ್ಣನ ಹೆಣವನ್ನು ನೋಡಿದ ದುರ್ಯೋಧನನು ತನ್ನ ಸಾಮ್ರಾಜ್ಯದಲ್ಲಿ ತನ್ನ ಸಹೋದರಕ್ಕಿಂತ ಕರ್ಣನೇ ಶ್ರೇಷ್ಠ ಎನ್ನುವ ಸ್ವಾರಸ್ಯ ಮೇಲಿನ ಸಾಲಿನಲ್ಲಿ ಮೂಡಿ ಬಂದಿದೆ. ಕೆಲವೊಂದು ಜನ ಏನು ಮಾಡ್ತಾರೆ ಅಂದ್ರೆ ಇಲ್ಲಿ ಗೈಡ್ಗಳನ್ನು ನೋಡಿ ಆಯ್ಕೆ, ಸಂದರ್ಭ, ಸ್ವಾರಸ್ಯ ಅಂತೇಳಿ ಬರೆಯೋದು ಬಿಟ್ಟ ಇಲ್ಲಿ ಕೊನೆಗೆ ಇಲ್ಲಿ ನೀವು ಕೆಲವೊಂದು ಸಾರಿ ವಿವರಣೆ ಅಂತ ಬರೀತೀರಿ. ದಯವಿಟ್ಟು ವಿವರಣೆ ಅಂತ ಬರಿಬೇಡ್ರಿ. ದಯವಿಟ್ಟು ಇಲ್ಲಿ ಮೇಲೆ ಕೊಟ್ಟೆ ಬಿಟ್ಟಿರ್ತಾರೆ ಅವರು, ಏನಂತಾರೆ ಸಂದರ್ಭದೊಡನೆ ಸ್ವಾರಸ್ಯವನ್ನು ಬರೆಯಿರಿ ಅಂತ ಕೊಟ್ಟಿರ್ತಾರೆ. ದಯವಿಟ್ಟು ನೀವು ಮಾಡ್ಬೇಕಂದ್ರೆ ಇಲ್ಲಿ ಸ್ವಾರಸ್ಯ ಅಂತ ಹಾಕಬೇಕು. ಕೆಲವೊಂದು ಜನ ವಿವರಣೆ ಅಂತ ಹಾಕ್ತೀರಿ. ಗೈಡ್ ನೋಡಿ ಉತ್ತರಗಳನ್ನು ನೀವು ಬರಿಬೇಡ್ರಿ. ಇಲ್ಲಿ ಆಯ್ಕೆ, ಸಂದರ್ಭ, ಸ್ವಾರಸ್ಯ ಅಂತ ಮೂರು ಅಂಶಗಳಿರಬೇಕು. ವಿವರಣೆ ಅಂತ ಹಾಕಬೇಡ್ರಿ. ಗೈಡದಲ್ಲಿ ವಿವರಣೆ ಅಂತ ಕೊಟ್ಟಿರ್ತಾರೆ, ವಿವರಣೆ ಬರಿಬೇಡ್ರಿ. ಆಯ್ಕೆ, ಸಂದರ್ಭ, ಸ್ವಾರಸ್ಯ ಅಂತ ಇದೇ ಮೂರು ಅಂಶಗಳನ್ನು ಬರಿಬೇಕು. ಈ ರೀತಿಯಾಗಿ ಬರದೇ ಮಾಡಬೇಕು ಅಂದ್ರೆ ಇಲ್ಲಿ ಸ್ವಾರಸ್ಯದಲ್ಲಿ ಮೇನ್ ಪಾಯಿಂಟ್ ಏನಿರ್ತೈತಲ್ಲ, ಸಹೋದರಕ್ಕಿಂತ ಕರ್ಣನೇ ಶ್ರೇಷ್ಠ ಎನ್ನುವಂತ ಅಂದ್ರೆ ಇದು ಸಾಲಿನ ಬರುವಂಥ ಸ್ವಾರಸ್ಯ, ಅದ್ರ ಕೆಳಗಡೆ ಅಂಡರ್ಲೈನ್ ಮಾಡಬೇಕು. ಹೀಗೆ ಇದು ನೀವು ಒಳೆಯಾದರೆ ಎಷ್ಟು ಅಂತಂದರೆ ಒಂದು ಹತ್ತರಿಂದ ಹನ್ನೊಂದು ಲೈನದಲ್ಲಿ ಇದು ಮುಗಿಬೇಕು. ಅತಿಯಾಗಿ ವಿವರಣೆಯನ್ನು ಜಾಸ್ತಿ ನೀವು ಮಾಡೋಕೆ ಹೋಗ್ಬೇಡ್ರಿ, ಯಾಕಂದ್ರೆ ಇದಕ್ಕೆ ಮೂರು ಅಂಕ ಇರ್ತೈತಿ. ಇದನ್ನು ನೀವು ಒಂದು ಪೇಜ್ ಗಂಟಲೆ ಬರಿಬೇಡ್ರಿ, ಹೌದಾ? ನೀವು ಈ ರೀತಿಯಾಗಿ ಏನಪ್ಪ ಅಂದ್ರೆ ಅಚ್ಚುಕಟ್ಟಾಗಿ ಮೂರು ಅಂಶಗಳ ಜೊತೆಗೆ ನೀವು ಬರೆದಿದ್ದಾದರೆ ನಿಮಗೆ ಅಂಕಗಳು ಕಟ್ಟಾಗೋದಿಲ್ಲ. ನಾನು ಮುಂದಿನ ವಿಡಿಯೋದಲ್ಲಿ ನಾಲ್ಕು ಅಂಕದ ಪ್ರಶ್ನೆಗಳನ್ನು ಮತ್ತು ವ್ಯಾಕರಣ ಅಂಶಗಳನ್ನು ಹೇಗೆ ಬರೀಬೇಕು ಅನ್ನೋದ್ರ ಕುರಿತು ನಾನು ಚರ್ಚೆ ಮಾಡ್ತೀನಿ. ಇದನ್ನು ಒಳ್ಳೊಳ್ಳೆ ಈ ವಿಡಿಯೋಗಳನ್ನ ನೋಡಿ ಯಾವ ನಿಯಮಗಳನ್ನ ಅಳವಡಿಕೆ ಮಾಡ್ಕೋಬೇಕು ಅನ್ನೋದನ್ನು ದಯವಿಟ್ಟು ಮಾಡ್ಕೋಬೇಕು ಅಂದ್ರೆ ನೀವು ಸ್ಪಷ್ಟವಾಗಿ ತಿಳ್ಕೊರಿ. ಅದನ್ನೇ ಪರೀಕ್ಷೆಯಲ್ಲಿ ನೀವು ಅಳವಡಿಸಿಕೊಂಡು ಹೆಚ್ಚಿನ ಅಂಕಗಳನ್ನ ಪಡೆಯಬೇಕೆಂದು ತಮ್ಮಲ್ಲಿ ವಿನಂತಿ. ನಮಸ್ಕಾರ.